ನಂಜುಂಡಪ್ಪ ವರದಿಯಿಂದ ಚಾಮರಾಜನಗರ ಜಿಲ್ಲೆ ಆವಾಗಲೇ ಹಿಂದುಳಿದ ವರ್ಗದ್ದು ವಿಶೇಷವಾದ ಅನುದಾನವನ್ನು ಕೊಡಬೇಕು ಅಂತೇಳಿ, ಯಾವುದೇ ಸಂದರ್ಭದಲ್ಲಿ ನೀವು ಏನೇ ಒಂದು ಇದು ಮಾಡಿದ್ರೆ ಅದಕ್ಕೆ ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತ ಆವಾಗಲೇ ಘೋಷಣೆ ಮಾಡಿದ್ರು. ಅದರ ಅನುಗುಣವಾಗಿ ಅದು ನಡೀತಾ ಇಲ್ಲ, ಅದು ಕೊಡ್ತಾ ಇಲ್ಲ. ನಾವು ಕೂಡ ಈಗಾಗಲೇ ನಾವು ಸಿದ್ದರಾಮಯ್ಯ ಸ್ವಾಮಿ ಭೇಟಿ ಮಾಡಿ ಎಚ್ ಡಿ ಕೋಟೆಯಿಂದ ಶುರುವಾಗಿ ಕೋಟೆ, ನಂಜನಗೂಡು, ವರುಣ, ನರಸೀಪುರ, ಈ ಕಡೆ ಕೊಳ್ಳೇಗಾಲ, ಅನ್ನೂರು, ಈ ಕಡೆ ನಂಜನಗೂಡು, ಗುಂಡ್ಲುಪೇಟೆ ಅಂತ ಸುಮಾರು ಯಾರ್ಯಾರು ವ್ಯವಸಾಯ ಮಾಡದೆ ಬರಡು ಭೂಮಿ ಆಗಿದೆಯಲ್ಲ ಅದನ್ನೆಲ್ಲ ಒಂದು ಪ್ರಾಜೆಕ್ಟ್ ರೆಡಿ ಮಾಡಿಸಿದ್ದೀನಿ. ಸುಮಾರು ಮೂರು ಸಾವಿರ ಕೋಟಿಯ ಒಂದು ಮೊತ್ತ. ಅದನ್ನು ಪ್ರತಿ ವರ್ಷ ಒಂದೇ ಸಲ ಕೊಡೋಕ್ಕಾಗೋದಿಲ್ಲ, ಪ್ರತಿ ವರ್ಷವೂ ಸಾವಿರ ಸಾವಿರ ಕೋಟಿನ ಬಿಡುಗಡೆ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬರಿಗೆ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದಕ್ಕೆ ಖಂಡಿತವಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಅದೊಂದು ಅದೊಂದಾದರೆ ಅಲ್ಲಿನ ಭಾಗದ ರೈತರಿಗೆ ನೀರಾವರಿಯಲ್ಲಿ ಬ ಯಾಕಂದರೆ ಎಷ್ಟೊಂದು ಈ ಒಳಗಡೆ ಅಂದರೆ ಒಳಗಡೆ ಹೋಗುವಂಥದ್ದು ಈ ನಾಲೆಗಳು ಏನಾಗಿದೆ ಎಲ್ಲ ದುರಸ್ತಿ ಮಾಡ್ದೇನೆ, ಅದಕ್ಕೆ ನೀರು ಹೋಗ್ದೇನೆ ಎಲ್ಲ ಒಂಥರ ಪಾಳು ಬಿದ್ದಂಗೆ ಆಗಿದೆ. ಇದೊಂದು ಮಾಡಿದ್ರೆ ನಮ್ಮ ಆ ಭಾಗದ ರೈತರಿಗೆ ನೆನೆಸ್ಕೋತಾರೆ. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬ್ರನ್ನ ನಮ್ಮನ್ನಾಗಲಿ ಅಂದರೆ ಡಿ ಪಿ ಆರ್ ಸಿದ್ಧ ಮಾಡಿಸಿದ್ದೀನಿ, ಇಂಜಿನಿಯರ್ಸ್ ಕಳಿಸಿ ಎಲ್ಲ ಎಕ್ಸ್ಪರ್ಟ್ ಕಳಿಸಿ ಮೂರು ಸಾವಿರ ಕೋಟಿ ಅದೊಂದು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಭಾವನೆ.
ಸರ್, ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರ.